ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಶರಣಾರ್ಥಿ. ಆತ್ಮೀಯರೇ, ಸಂಧಿವಾತ ಮತ್ತು ಆಮವಾತ, ರೋಮಟೈಡ್ ಅರ್ಥರೈಟಿಸ್ ಮತ್ತು ಆಸ್ಟಿಯೋ ಅರ್ಥರೈಟಿಸ್ ಈ ಸಮಸ್ಯೆ ಯಾಕೆ ಬರುತ್ತೆ? ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳನ್ನು ತಿನ್ನೋದು, ಮತ್ತು ಕೋಲ್ಡ್ ಡ್ರಿಂಕ್ಸ್ಗಳನ್ನು ಕುಡಿಯೋದು, ದುಶ್ಚಟಗಳನ್ನು ಮಾಡೋದು, ಹಾಗೆ ತಡವಾಗಿ ಮಲಗಿ ಅಕಾಲಿಕ ಶಯನ ಜಾಗರಣ, ತಡವಾಗಿ ಮಲಗಿ ತಡವಾಗಿ ಏಳೋದು, ಇವೆಲ್ಲ ಕಾರಣಗಳಿಂದ ಸಂಧಿವಾತ ಬರುತ್ತೆ. ಈ ಸಂಧಿವಾತವನ್ನು 3 ಸ್ಟೆಪ್ಪಲ್ಲಿ ನಾವು ಸಂಪೂರ್ಣವಾಗಿ ರಿವರ್ಸ್ ಮಾಡ್ಕೊಳ್ಬೋದು. ಒಂದನೇದು ಫುಡ್ ಸ್ಟೈಲ್, ಎರಡನೇದು ಲೈಫ್ ಸ್ಟೈಲ್, ಮೂರನೇದು ಮನೆಮದ್ದು. ಫುಡ್ ಸ್ಟೈಲಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ನಾವು ಯಾವುದೇ ಆಹಾರವನ್ನು ಸೇವನೆ ಮಾಡಬೇಕಾದ್ರೆ ಅದನ್ನು ಚೆನ್ನಾಗಿ ಬೇಯಿಸಿ ಸೇವನೆ ಮಾಡಬೇಕು. ಚೆನ್ನಾಗಿ ಚೆನ್ನಾಗಿ ಬೇಯಿಸಿ ಸೇವನೆ ಮಾಡೋದಂದರೆ ಕುಕ್ಕರ್ನಲ್ಲ, ಓಪನ್ ವೆಸಲಲ್ಲಿ ಬೇಯಿಸಬೇಕು. ಹಾಗೂ ಆಹಾರದಲ್ಲಿ ಏನಿರಬೇಕು, ಬಹಳ ಮುಖ್ಯವಾಗಿ ಏನಿರಬೇಕಂದ್ರೆ ತುಪ್ಪ ಇರಲೇಬೇಕು, ನಾಟಿ ಹಸುವಿನ ತುಪ್ಪ. ಇದು ಸ್ನಿಗ್ಧತೆಯನ್ನು ಉಂಟು ಮಾಡ್ತದೆ. ಹಾಗೂ ಖಾರ ಮಸಾಲೆ ಪದಾರ್ಥಗಳನ್ನು ಸಂಪೂರ್ಣ ಕಡಿಮೆ ಮಾಡಬೇಕು. ನಾವು ಆಹಾರ ಎಷ್ಟು ಸೇವನೆ ಮಾಡಬೇಕಂದ್ರೆ ನಮ್ಮ ಹೊಟ್ಟೆಯ ಅರ್ಧ ಭಾಗದಷ್ಟು ಸೇವನೆ ಮಾಡಬೇಕು, 50% ಅಷ್ಟೇ, 50% ಖಾಲಿ ಇರಬೇಕು. ಇದು ಫುಡ್ ಆ್ಯಸ್ ಅ ಮೆಡಿಸನ್ ಆಗಿ ವರ್ಕ್ ಮಾಡ್ತದೆ. ಇನ್ನು time as a medicine, life style, time as a medicine ಆಗಿ ಹೇಗೆ ಮಾಡೋದು ಅಂತ ಹೇಳಿದ್ರೆ, ನಾವೇನು ಮಾಡೋದು, ಸಮಯಕ್ಕೆ ಸರಿಯಾಗಿ ಆಹಾರವನ್ನು ಸೇವನೆ ಮಾಡೋದು. ಸಮಯ ತಪ್ಪಿ ಆಹಾರ ಸೇವನೆ ಮಾಡಿದ್ರೆ ಅಜೀರ್ಣದಿಂದ ವಾತವಿಕಾರವಾಗಿ ಅದೇ ಆಮವಾತ, ಅದೇ ಸಂಧಿವಾತವಾಗಿ ನಮ್ಮನ್ನು ಕಾಡುತ್ತೆ. ಅದಕ್ಕೆ ಟೈಮ್ ಸರಿಯಾಗಿ ನಾವು ಆಹಾರ ಸೇವನೆ ಮಾಡೋದು, ಹೊಟ್ಟೆ ಹಸಿದ ಮೇಲೆ ಆಹಾರವನ್ನು ಸರಿಯಾದ ಸಮಯಕ್ಕೆ ಸೇವನೆ ಮಾಡಬೇಕು. ಆಮೇಲೆ ಮೂರನೇದ್ದು ಏನಂತ ಹೇಳಿದ್ರೆ food style, life style, home remedy. ಈ ಮೂರನೇದು ಹೋಮ್ ರೆಮಿಡಿಯಲ್ಲಿ ಒಂದನೇದ್ದು ಈ ಪಾರಿಜಾತ ಎಲೆ, ಒಂದು ಮುಷ್ಟಿ ಪಾರಿಜಾತ ಎಲೆಯನ್ನು ನೀವು 400 ml ನೀರಿನಲ್ಲಿ ಕುದಿಸಿ 100 ml ಇಳಿಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದು. ಮಧ್ಯಾಹ್ನ ಏನು ಮಾಡೋದು ಅಂತ ಹೇಳಿದ್ರೆ, ಆಹಾರದಕ್ಕಿಂತ ಅರ್ಧ ತಾಸು ಮೊದಲು 2 ಚಮಚ ಜೀರಿಗೆಯನ್ನು 4 ಗ್ಲಾಸ್ ನೀರಿನಲ್ಲಿ ಕುದಿಸಿ ಅದನ್ನು 1 ಗ್ಲಾಸ್ ಇಳಿಸಿ ಅದನ್ನು ಸೋದಿಸಿ ಆಹಾರದಕ್ಕಿಂತ ಅರ್ಧ ತಾಸು ಮೊದಲು ಕುಡಿಯೋದು. ಸಾಯಂಕಾಲ ಏನು ಮಾಡೋದು ಅಂತ ಹೇಳಿದ್ರೆ, 1 ಗ್ಲಾಸ್ ಬಿಸಿನೀರಿನಲ್ಲಿ 3 ಚಮಚ ಹರಳೆಣ್ಣೆಯನ್ನು ಹಾಕಿ ಸೇವನೆ ಮಾಡೋದು. ಇದರಿಂದ ಏನಾಯಿತು, ಬೆಳಗ್ಗೆ ಎದ್ದು ಶಮನ ಆಯಿತು ಆ ಕಷಾಯದಿಂದ. ಮಧ್ಯಾಹ್ನದ ಕಷಾಯದಿಂದ ಏನಾಯಿತು ಅಂತ ಹೇಳಿದ್ರೆ ಆಮ ಪಾಚನವಾಯಿತು, ಅಂದರೆ ಅದರಿಂದ ಸಂಪೂರ್ಣವಾಗಿ ರೀಬ್ಯಾಲೆನ್ಸ್ ಆಯಿತು. ಸಾಯಂಕಾಲ ಹರಳೆಣ್ಣೆ ಕುಡಿಯೋದ್ರಿಂದ ಸಂಪೂರ್ಣವಾಗಿ ಶೋಧನವಾಯಿತು. ರಾತ್ರಿ ಕುಡಿದಿರ್ತಕ್ಕಂಥ ಹರಳೆಣ್ಣೆಯಿಂದ ಬೆಳಗ್ಗೆ ಶೋಧನ, ಬೆಳಗ್ಗೆ ಶಮನ, ಮತ್ತು ಮಧ್ಯಾಹ್ನ ರೀಬ್ಯಾಲೆನ್ಸಿಂಗ್. ಇದರಿಂದಾಗಿ ನಮ್ಮ ಸಂಧಿವಾತ ಮತ್ತು ಆಮವಾತನ ಸಂಪೂರ್ಣವಾಗಿ ನಾವು ರಿವರ್ಸ್ ಮಾಡ್ಕೊಳ್ಬೋದು. ಶರಣಾರ್ಥಿ. ಆರೋಗ್ಯದ ಕುರಿತಾಗಿ, ಆಧ್ಯಾತ್ಮಿಕ ವಿಚಾರಗಳ ಕುರಿತಾಗಿ ಅಕ್ಯುರೇಟ್ ಆದ, ಸೈಂಟಿಫಿಕ್ ಆದ, ಅಥೆಂಟಿಕ್ ಆದ ಮಾಹಿತಿಗಳಿಗಾಗಿ Vaidyasri Health Tips ಅನ್ನುವ ಪೇಜನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.